Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ತಾಯಿ ಅನ್ನಪೂರ್ಣೇಶ್ವರಿ ಹೆಸರಿನಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇದನ್ನು ಸರಬರಾಜು ಮಾಡ್ತಾ ಇದ್ದೀವಿ. ಇಲ್ಲಿ ಬರೀ ಆಹಾರ ಕೊಡಬೇಕಂತ ನಾವು ಪ್ಲ್ಯಾನ್ ಮಾಡಿಲ್ಲ. ಆಹಾರ ಜೊತೆ ಸಂಸ್ಕಾರ, ಸಂಸ್ಕೃತಿ, ನಮ್ಮ ಜೀವನದ ಧರ್ಮದ ವಿಚಾರ, ಜೀವನ ಮೌಲ್ಯಗಳ ವಿಚಾರವನ್ನು, ಧರ್ಮ ಅಂದರೆ ಜೀವನ ಮೌಲ್ಯ, ಅದರ ವಿಚಾರಗಳನ್ನು ತಿಳಿಸ್ತೀವಿ. ಇವತ್ತು ವಿಶೇಷತೆ ಏನಂದರೆ, ಗವರ್ನರ್ ಸಾಹೇಬರು ಆರಂಭದಲ್ಲಿ "आप कैसे करेगा महात्माजी, इतना लोग कैसे ಮ್ಯಾನೇಜ್ करेगा" ಅಂತ ಹೇಳಿದರು. ಅದನ್ನು ನಾವು ತೋರಿಸಿದ್ದೀವಿ. ಇವತ್ತು ಅವರು ನಮ್ಮ ಪ್ರೀತಿಯ ಒಂದು ಆಹ್ವಾನಕ್ಕೆ ಮನ್ನಿಸಿ ಬರ್ತಾ ಇದ್ದಾರೆ. ಈ ವಿಶ್ವವಿದ್ಯಾಲಯದ ವಿಶೇಷತೆ ಏನಂದರೆ, ಪ್ರಿನ್ಸಿಪಾಲ್ ನನ್ನ ಪಕ್ಕನೇ ಇದ್ದಾರೆ. ಇವರು ಇಡೀ ಬೋಧಕೇತರ ಮತ್ತು ಬೋಧಕ ವರ್ಗದ ಎಲ್ಲ ಸಿಬ್ಬಂದಿನೂ ಇಲ್ಲಿ ಭಾಗವಹಿಸ್ತಾರೆ. ಅದಕ್ಕೆ ಇದ್ರ ಸಕ್ಸಸ್ ಆಗಿರೋದು. ತುಮಕೂರು ಈ ಒಂದು ಸರೌಂಡಿಂಗಲ್ಲಿ, ಈ ಒಂದು ಸುತ್ತಮುತ್ತಲಲ್ಲಿ ಜ್ಞಾನಸಿರಿನೂ ಸೇರಿದ ಹಾಗೆ 4000 ಮಂದಿ ಪ್ರತಿ ದಿವಸ ಊಟ ಮಾಡ್ತಾ ಇದ್ದಾರೆ. 4000. ಇದರ ಜೊತೆಯಲ್ಲಿ ಈವರೆಗೆ 8,60,000 ಊಟ ಹಾಕಿದ್ದೀವಿ ನಾವು. 8,60,000. ಇದೊಂದು ದಾಖಲೆ. ಇಡೀ ಇಂಡಿಯಾದಲ್ಲಿ, ಇಡೀ ಭಾರತದಲ್ಲಿ ಇಂತಹ ಒಂದು ಕೆಲಸ ಮಾಡಬೇಕಂದ್ರೆ ಖಂಡಿತವಾಗಿ ವಿಶ್ವವಿದ್ಯಾಲಯದ ಮತ್ತು ಪ್ರಾಂಶುಪಾಲರುಗಳ, ನಮ್ಮ ಶ್ರೀ ಕರಿಯಣ್ಣನವರು, ನಮ್ಮ ಶ್ರೀ ಪರಶುರಾಮ್ ಅವರು ಮತ್ತು ಮೇಡಮ್ ಇಲ್ಲಿ ನಮ್ಮ ಜೊತೆನೇ ಇದ್ದಾರೆ. ಇವರೆಲ್ಲರೂ ಸೇರಿ ಸಹಕಾರ ನೀಡ್ತಾ ಇದ್ದಾರೆ. ಪ್ರತಿ ದಿವಸ ಇಲ್ಲಿ ಆಹಾರವನ್ನು ವಿತರಿಸಲಾಗ್ತದೆ. ಜ್ಞಾನಸಿರಿ ಅಂತ ಹೊಸ ಕ್ಯಾಂಪಸ್ ಅಲ್ಲೂ ಕೊಡ್ತಾ ಇದ್ದೀವಿ, ಮತ್ತು ಮಹಿಳಾ ಕಾಲೇಜಲ್ಲಿ ಕೊಡ್ತಿದ್ದೀವಿ, ಸರ್ಕಾರಿ ಕಾಲೇಜ್ಗಳಲ್ಲಿ ಇದೆ ಅಲ್ಲಿಗೂ ಕೊಡ್ತಾ ಇದ್ದೀವಿ. ಇತ್ತೀಚೆಗೆ ಎಂಪ್ರೆಸ್ ಸಂಸ್ಥೆಗೂ ಕೊಡೋಕ್ಕೆ ಶುರು ಮಾಡಿದ್ದೀವಿ. ಸುಮಾರು 1000 ಜನಕ್ಕೆ ಕೊಡೋದಕ್ಕೆ ಎಲ್ಲ ಏರ್ಪಾಡು ಮಾಡಿದ್ದೀವಿ. ಇದಕ್ಕೆ ನಾನು ಧನ್ಯವಾದ ಹೇಳೋದು ಎಲ್ಲ ಈ ವಿಶ್ವವಿದ್ಯಾಲಯದ ಕುಲಪತಿಗಳಿಂದ ಹಿಡಿದು ಎಲ್ಲರ ಒಂದು ಸಹಕಾರ ಇದೆ ಮತ್ತು ಪ್ರಾಂಶುಪಾಲರುಗಳ ಸಹಕಾರ ಅದ್ಭುತವಾಗಿದೆ. ಇದರ ಒಂದು ಸಹಕಾರದಿಂದ ಮಾಡ್ತಾ ಇದ್ದೀವಿ. ಈ ತಟ್ಟೆಗಳನ್ನೆಲ್ಲ ನಿಮಗೆ ಹೇಳ್ತೀನಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ತೊಳಿಬೇಕು. ಅವರು ತೊಳೆದ್ಬಿಟ್ಟು ಅಲ್ಲೊಂದು ಸ್ಟ್ಯಾಂಡ್ ಮಾಡಿದೆ, ಬ್ಯೂಟಿಫುಲ್ ಸ್ಟ್ಯಾಂಡ್. ಆ ಸ್ಟ್ಯಾಂಡಲ್ಲಿ ಹಾಕಬೇಕು. ರಾಮಕೃಷ್ಣ ಸೇವಾಶ್ರಮದ ಒಂದು ನೀತಿ ನಿಯಮದ ಪ್ರಕಾರ ಮಾಡ್ತಿದ್ದಾರೆ. ಅವರ ತಂದೆ ತಾಯಿಗಳು ಬಂದು ನಮಗೆ ನಮಸ್ಕಾರ ಮಾಡಿ ಹೇಳ್ತಾರೆ, ಮನೇಲಿ ಒಂದು ಸ್ಪೂನ್ ಎತ್ತಿಡ್ತಿರ್ಲಿಲ್ಲ ಮಕ್ಕಳು, ಇವಾಗ ಬಂದು ನಾನು ಪಾತ್ರೆ ತೊಳಿತೀನಿ, ನಾನು ಸಹಾಯ ಮಾಡ್ತೀನಿ ಅಂತ ಹೇಳ್ತಾರೆ. ಇದಲ್ವಾ ಸಂಸ್ಕಾರ ಅಂದರೆ ಅಂತ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ನಮಸ್ಕಾರ.